ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಏನಿವತ್ತು NSUI ಸಂಸ್ಥಾಪನಾ ದಿನಾಚರಣೆ. NSUI ಅಂತಂದರೆ National Students Union of India. ಇದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಒಂದು ಅವಿಭಾಜ್ಯ ಅಂಗ. ಈ ಅಂಗವನ್ನು 1971ರಲ್ಲಿ ಏಪ್ರಿಲ್ 9ರಂದು ಅಂದಿನ ಪ್ರಧಾನಮಂತ್ರಿಗಳಾದಂಥ ಶ್ರೀಮತಿ ಇಂದಿರಾ ಗಾಂಧಿ ಅವರಿಂದ ಸ್ಥಾಪಿಸಲ್ಪಟ್ಟಂಥ ಈ ಒಂದು ಅವಿಭಾಜ್ಯ ಅಂಗ NSUI. ಇದರ ಮೂಲ ಧ್ಯೇಯ ಉದ್ದೇಶ ಫ್ಯೂಚರ್ ಲೀಡರ್ಶಿಪ್ ಬಿಲ್ಡಿಂಗ್ ಅಂತ. ಮುಂದಿನ ಯುವ ಪೀಳಿಗೆಯನ್ನು ಮುಂದಿನ ದಿನಗಳಲ್ಲಿ ರಾಷ್ಟ್ರ ರಾಜಕಾರಣದತ್ತ, ನಾಯಕತ್ವದತ್ತ ಕೊಂಡೊಯ್ಯುವುದಕ್ಕಾಗಿ ಈ ಒಂದು ವಿದ್ಯಾರ್ಥಿ ದಶೆಯಲ್ಲಿಯೇ ಈ ಒಂದು ಪ್ರೇರಣೆಯನ್ನು ತುಂಬಬೇಕು ಅಂತೇಳಿ ಸ್ಥಾಪಿಸಲ್ಪಟ್ಟಿರ್ತಕ್ಕಂಥ ಈ ಒಂದು NSUI ಇವತ್ತು ಈ ಒಂದು ಸ್ಟೂಡೆಂಟ್ಸ್ ವಿಂಗಲ್ಲಿ ಅತಿ ಪುರಾತನವಾದದ್ದು. ಅದಾದ ಮೇಲೆ ABVP ಅವು ಇವು ಎಲ್ಲ ಬಂದಿರತಕ್ಕಂಥದ್ದು. NSC 1971ರಲ್ಲೇ ಸ್ಥಾಪಿಸಲ್ಪಟ್ಟಿದೆ. ವರುಣ್ ಚೌಧರಿ ಅನ್ನೋರು ಈಗಿನ ರಾಷ್ಟ್ರ ಅಧ್ಯಕ್ಷರಾಗಿದ್ದಾರೆ. ಇದು ಏನು ಈ ಓದ್ತಕ್ಕಂಥ ಮಕ್ಕಳಲ್ಲಿ ಬೇರೆ ಚಟುವಟಿಕೆಗಳಲ್ಲಿ, ಅಂದರೆ ಕೆಲಸಕ್ಕೆ ಬಾರದೇ ಇರೋ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕಿಂತ ರಾಜಕೀಯ ಪ್ರೇರಿತರಾಗಿ ನಾಯಕತ್ವದ ಅಭಿವೃದ್ಧಿ, ನಾಯಕತ್ವ ಡೆವಲಪ್ಮೆಂಟ್, ಲೀಡರ್ಶಿಪ್ ಡೆವಲಪ್ಮೆಂಟ್ ಆಗೋದಕ್ಕೆ ಪ್ರೇರಣೆಯಾಗಿ ಉತ್ತಮವಾದಂಥ ಮತ್ತು ಅತ್ಯುತ್ತಮವಾದಂಥ ಲೀಡರ್ಗಳನ್ನು ಬೆಳೆಸೋದಕ್ಕೆ ಇದು ನಾಂದಿ ಆಗ್ತಾ ಇದೆ NSUI. ಈ ಫಸ್ಟು ಇವಾಗ ನಮ್ಮ ಉದಾಹರಣೆಗೆ ಹೇಳ್ಬೇಕಾದ್ರೆ ನಮ್ಮ ಗೌತಮ್ ಅವರು, ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಗೌತಮ್ ಅವರು ರಾಜಕೀಯ ಫಸ್ಟ್ ಅವರು ಬಂದಿರತಕ್ಕಂಥದ್ದು NSUIಗೆ. NSUI ಆದಮೇಲೆ ಯೂತ್ ಕಾಂಗ್ರೆಸ್ಸು, ಯೂತ್ ಕಾಂಗ್ರೆಸ್ ಆದಮೇಲೆ ಪೇರೆಂಟಲ್ ಕಾಂಗ್ರೆಸ್ ಅಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿ ತಮ್ಮ ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಈಗ ನೋಡಿ, ಕಾಂಗ್ರೆಸ್ ಅಲ್ಲಿ ಕಷ್ಟಪಟ್ಟು ಯಾರು ದುಡಿದಿರ್ತಾರೋ ಅಂಥವ್ರಿಗೆ ಬೆಲೆ ಸಿಗತ್ತೆ ಅನ್ನೋದಕ್ಕೆ ಇದು ದೊಡ್ಡ ಉದಾಹರಣೆ. ಏನು ಅಂತಂದ್ರೆ ಗೌತಮ್ ಅವರು NSUI student. ಈಗ NSUI ಅಲ್ಲಿ ಯಾರ್ಯಾರಿದ್ದಾರೋ ಅಂಥವ್ರಿಗೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅಲ್ಲಿ ಉತ್ತಮವಾದಂಥ ಭವಿಷ್ಯ ಇರುತ್ತೆ. ಈ ಒಂದು ಸಂಘಟನೆಯನ್ನ ಉತ್ತಮವಾಗಿ ರೂಪಿಸ್ಕೊಂಡು ವಿದ್ಯಾರ್ಥಿ ದಶೆಯಲ್ಲೇ ಸಮಾಜ ಸೇವಾ ಕಾರ್ಯಗಳ ಕಡೆ ತಾವು ಕೈಗೊಂಡು ಉತ್ತಮವಾದಂಥ ನಾಯಕತ್ವವನ್ನು ಬೆಳೆಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಆಶಿಸುತ್ತಾ, ನಮ್ಮ ತಾಲೂಕಿನ NSUI ಅಧ್ಯಕ್ಷರಾದಂಥ ಶ್ರೀಹರಿ ಈಗ ಇವತ್ತು ಸಂಸ್ಥಾಪನಾ ದಿನಾಚರಣೆ ಮಾಡಬೇಕು ಅಂತ ಹೇಳೋದಕ್ಕೆ ನಾವೆಲ್ಲರೂ ಕೂಡ ಬಂದು ಇವತ್ತು ಈ ಒಂದು ಕಾರ್ಯದಲ್ಲಿ ಮಾಡಿದ್ದೀವಿ, ಸೇರಿದ್ದೀವಿ, ಭಾಗವಹಿಸಿದ್ದೀವಿ. ಅದ್ರ ಜೊತೆಗೆ ಈ ದೇಶದ ಧೀಮಂತ ನಾಯಕಿ, ಐರನ್ ಲೇಡಿ ಆಫ್ ಇಂಡಿಯಾ ಐರನ್ ಲೇಡಿ ಆಫ್ ಇಂಡಿಯಾ ಅಂತ ಶ್ರೀಮತಿ ಇಂದಿರಾ ಗಾಂಧಿನ ಕರೀತಾ ಇದ್ರು. ಆಕೆಯ ಲಿಂದ ಸ್ಥಾಪಿಸಲ್ಪಟ್ಟಿರ್ತಕ್ಕಂಥ ಈ ಸಂಸ್ಥೆಯ ಈ ದಿನ ಪ್ರಾರಂಭವಾಗಿರೋದಕ್ಕೆ ಆ ತಾಯಿ ನಮ್ಮ ಇಂದಿರಾ ಗಾಂಧಿ ಅವರನ್ನು ನೆನೆಸ್ಕೊಳ್ಳುತ್ತಾ, ಬಹಳಷ್ಟು ಸಮಾಜ ಸುಧಾರಣಾ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ಇಂದಿರಾ ಗಾಂಧಿ ಅವರನ್ನ ಈ ಸಂದರ್ಭ ನೆನೆಸ್ಕೊಳ್ಳುತ್ತಾ, NSUI ನಮ್ಮ ತಾಲೂಕಲ್ಲಿ ಉತ್ತಮವಾದಂಥ ಉಜ್ವಲವಾದಂಥ ಭವಿಷ್ಯದೊಂದಿಗೆ ಹೆಚ್ಚು ಹೆಚ್ಚು ಯುವಕರನ್ನ, ವಿದ್ಯಾರ್ಥಿಗಳನ್ನ ಆಕರ್ಷಿಸಿ ಉತ್ತಮವಾದಂಥ ಲೀಡರ್ಶಿಪ್ ನಮ್ಮ ತಾಲೂಕಿಗೆ ದೊರೆಯಲಿ ಅಂತೇಳಿ ಆಶಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.